ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ದಿನೇ ದಿನೇ ಬೀದರ್ ಜಿಲ್ಲೆಯಲ್ಲಿ ದಲಿತರ ಮೇಲೆ ಹಲ್ಲೆ, ದಬ್ಬಾಳಿಕೆ, ದೌರ್ಜನ್ಯ, ಕಿರುಕುಳ ಏಕೆ ಆಗ್ತದೆ ಎಂಬುದು ಇನ್ನೂ ಸಹ ತಿಳಿದು ಬರ್ತಿಲ್ಲ. ಏಕೆ ದಲಿತರು ಮನುಜರಲ್ಲವೇ? ಅವರ ಮೈಯಲ್ಲಿ ಹರಿಯುವ ರಕ್ತ ಕೆಂಪಗಿಲ್ಲವೇ? ಬೇರೆಯವರಿಗೆ ಎಲ್ಲ ತರಹದ ಸೌಲಭ್ಯಗಳು ಬೇಕು, ಆದರೆ ಇವರಿಗೇಕೆ ಬೇಡ? ಏಕೆ ಈ ಮಾತನ್ನು ನಾನು ಹೇಳ್ತಿದ್ದೇನೆಂದರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಸಂಗುಳ್ಗಿ ಗ್ರಾಮದ ದಲಿತ ರುದ್ರಭೂಮಿಯಲ್ಲಿ ದಲಿತರು ತಮ್ಮ ಪೂರ್ವಜರನ್ನು ರುದ್ರಭೂಮಿಯಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅಂತ್ಯ ಸಂಸ್ಕಾರ ಮಾಡುತ್ತಾ ಬಂದಿರುತ್ತಾರೆ. ಆದರೆ ಇವಾಗಿನ ದಿನಗಳಲ್ಲಿ ಅದೇ ಗ್ರಾಮದ ಸವರ್ಣೀಯರು ಏಕಾಏಕಿ ಜೆ ಸಿ ಬಿ ಮೂಲಕ ರುದ್ರಭೂಮಿಯಲ್ಲಿದ್ದ ಗಿಡ ಮರಗಳನ್ನು ನೆಲಸಮ ಮಾಡಿದ್ದಾರೆ. ಆ ಸಮಯದಲ್ಲಿ ದಲಿತರು ಅವರಿಗೆ ಪ್ರಶ್ನೆ ಮಾಡಿದಾಗ, ಇದು ನಮ್ಮ ಜಾಗ, ಇದನ್ನು ನಾವು ಒತ್ತುವರಿ ಮಾಡುತ್ತೇವೆ ಎಂದು ಅವಾಚ್ಯ ಶಬ್ದಗಳಿಂದ ಬೈದು ಅವರ ಮೇಲೆ ರೇಗಿರುತ್ತಾರೆ. ಹಾಗೆಯೇ ನಾವು ಕಾರಂಜ ಸಂತ್ರಸ್ತರಾಗಿದ್ದು ನಮಗೆ ಯಾರಿಗೂ ಸಹ ಒಂದು ಗುಂಟೆ ಭೂಮಿ ಇರುವುದಿಲ್ಲ ಎಂದು ನಾವು ನಮ್ಮ ದಲಿತರ ರುದ್ರಭೂಮಿಯಲ್ಲಿ ನಿರಂತರ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದ ಕಾರಣ ಕೂಡಲೇ ಬೀದರ್ ಜಿಲ್ಲಾ ಮಾನ್ಯ ತಹಸೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ನಿಮ್ಮ ರುದ್ರಭೂಮಿ ನಿಮಗೆ ಒಂದು ವಾರದೊಳಗೆ ಮಾಡಿಕೊಡುತ್ತೇವೆ, ದಯವಿಟ್ಟು ನೀವೆಲ್ಲರುಗಳು ಈ ಧರಣಿ ಹಿಂಪಡೆಯಬೇಕೆಂದು ಹೇಳಿದ್ದರಿಂದ ಗ್ರಾಮಸ್ಥರವರ ಮಾತಿಗೆ ಬೆಲೆ ಕೊಟ್ಟು ಧರಣಿಯನ್ನು ಹಿಂಪಡೆದಿದ್ದಾರೆ. ಒಂದು ವೇಳೆ ಒಂದು ವಾರದೊಳಗೆ ನಮ್ಮ ನ್ಯಾಯ ನಮಗೆ ನ್ಯಾಯ ದೊರಕದಿದ್ದಲ್ಲಿ ಬೀದರ್ ತಹಸೀಲ್ದಾರ್ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಲಾಗುವುದು ಎಂದು ಗ್ರಾಮಸ್ಥರು ಹೇಳಿರುತ್ತಾರೆ.
ಸಂಗೊಳ್ಳಿ ನಮ್ಮ ಸ್ಮಶಾನ ಭೂಮಿದು ನಿನ್ನೆ ಹಿಡಿದು ನಾವೇನು ಕಂಪ್ಲೇಂಟ್ ಕೊಡ್ತಾ ಇದ್ದೆವು. ಮುಂಜಾನೆ ಸುಮಾರು ಎಂಟು ಗಂಟೆಗೆ ನಾವು ಟೆಂಟ್ ಹಾಕಿದೆವು. ಸತ್ಯಾಗ್ರಹ ಮಾಡ್ಬೇಕಂತ ಎಲ್ಲರೂ ಜ- ಜಮಾಯಿಸಿ ಕೂತಿದ್ದೆವು. ಕೂತ ಸಮಯಕ್ಕೆ ಅವರು ಸ ಹತ್ತು ಗಂಟೆ ಅಲ್ಲ ಅಂತ ಹತ್ತು ಹತ್ತುವರೆಗೆ ನಮ್ಮ ಮನೆ ತಹಸೀಲ್ದಾರರು ಇಲ್ಲಿಗೆ ನಮ್ಗೆ ಬಂದು ಭೇಟಿಯಾಗಿ, ನಿಮ್ಮ ಕೆಲಸ ನಾನು ಇತ್ಯರ್ಥ ಮಾಡ್ಕೊಡ್ತೀನಪ್ಪ, ನೀವೆಲ್ಲ ಏನು ಸ ಸ್ಟ್ರೈಕ್ ಕೊಡೋದು ಬೇಡ ಅಂತ ನಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಒಂದು ವಾರದ ಒಳಗೆ ನಮಗೆ ಅದಕ್ಕೆ ಆ ಕೆಲಸ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ಯಾರ. ಮಾಡಿಕೊಡ್ಲಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಹಸೀಲ್ ಕಚೇರಿ ಎದುರು ನಮ್ಮದು ನಿರಂತರ ಧರಣಿ ಹೋರಾಟ ಇರುತ್ತದೆ.
ನಮ್ಮ ಇದು ಸಂಗೊಳಗಿ ಗ್ರಾಮ ಪುನರ್ವಸತಿ ಕೇಂದ್ರದ ಈ ರುದ್ರಭೂಮಿ ಸರ್ಕಾರ sixty eight number survey number sixty eight ಇಪ್ಪತ್ತೆಂಟು ಎಕರೆ ಸರ್ಕಾರಿ ಲ್ಯಾಂಡ್ ಇದೆ. ಸರ್ಕಾರಿ ಲ್ಯಾಂಡಲ್ಲಿ ಐದು ಎಕರೆ ಜಮೀನು ಸರ್ಕಾರ ಸ್ಮಶಾನ ಭೂಮಿಗಂತ ಇಟ್ಟಿದೆ. ಆ, ಸ್ಮಶಾನ ಭೂಮಿಗಂತ ಇಟ್ಟಿನ ಆ, ಜಾಗಕ್ಕೆ ಇವರು ನಮ್ಮ ಇಲ್ಲಿ ಪ್ರಭಾವಿಗಳಾದಂಥ ವಿಠಲ್ ಹಿಂದ ಮತ್ತು ಮತ್ತೆ ಅವರು ಬಂದು ನಮ್ಮ ಸ್ಮಶಾನ ಭೂಮಿಯಲ್ಲಿ ಜೆ ಸಿ ಬಿ ಹಚ್ಚಿ ಎಲ್ಲ ಗಿಡಗಳು ನಾಶ ಮಾಡಿದ್ದಾರೆ. ಅದ್ರ ಪ್ರಕಾರ ನಿನ್ನೆ ನಿನ್ನೆ ಇಪ್ಪತ್ತೇಳನೇ ಇಪ್ಪತ್ತೆಂಟನೇ ತಾರೀಕು ನಾವು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ಮತ್ತು ಇವತ್ತಿನ ದಿವಸ ತಹಸೀಲ್ದಾರ್ ಅವರು ಸ್ಪಾಟಿಗೆ ಇದೇ ಸ್ಪಾಟಿಗೆ ಬಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಎಂಟು ದಿವಸದಲ್ಲಿ ನಮ್ಗೆ ಇದು ಇರ್ತಕ್ಕಂಥ ಇತ್ಯರ್ಥ ಮಾಡಿಕೊಡ್ತೀವಿ, ಸರ್ವೆಯನ್ನು ಮಾಡಿಸಿ ನಮ್ದು ಜಮೀನು ಎಷ್ಟಿದೆ ಐದು ಎಕರೆ ಜಮೀನಲ್ಲಿ ನಿಮ್ಗೆ ಸ್ಮಶಾನ ಭೂಮಿಗೆ ಎಷ್ಟು ಬೇಕಷ್ಟು ಕೊಡಿಸ್ತೀವಿ ಅಂದ್ರೆ ಅದಕ್ಕೆ ನಾವು ಮತ್ತೆ ನಮ್ಗೆ ಇಪ್ಪತ್ತೆಂಟು ಎಕರೆ ಜಮೀನು ಅರವತ್ತೆಂಟು ಸರ್ವೆ ನಂಬರ್ದಲ್ಲಿ ಇಪ್ಪತ್ತೆಂಟು ಎಕರೆ ಜಮೀನಿದೆ. ಆ ಇಪ್ಪತ್ತೆಂಟು ಜ ಎಕರೆ ಜಮೀನು ನಮ್ಮ ಊರಿನ ಎಲ್ಲ ಗರೀಬ್ ಬಡ ಜನರಿಗೆ ದನ ಕರುಗಳು ಮೈಸ್ಕೊಳ್ಳೋಕೆ ಉಪಯೋಗ ಆಗುತ್ತೆ, ಅದು ಉಳುವರಿ ಮಾಡೋಕ್ಕೂ ಉಪಯೋಗ ಆಗುತ್ತೆ. ಬಡವರಿಗೆ ದಲಿತರಿಗೆ ದಕ್ಕಬೇಕಾದ ಭೂಮಿ ಬಡವರಿಗೆ ದಕ್ಕಬೇಕಂತೇಳಿ ನಾನು ಈ ಮೀಡಿಯಾ ಮುಖಾಂತರ ಸರ್ಕಾರವನ್ನು ಕೇಳ್ಕೊಳ್ತೇನೆ.
ಸರ್, ಇದು ನೀವು ಇದ್ರದ್ದು ಇದು ಮಾಡಿ
ಪಂಚಾಯತಲ್ಲಿ ಪಂಚಾಯತಲ್ಲಿ ತಿಳಿಸಿದೆವು, ಮೆಮೊರಂಡಮ್ ಏನು ಕೊಟ್ಟಿಲ್ಲ, ಬಟ್ ಬಾಯಿ ಮುಖಾಂತರ ತಿಳಿಸಿದೆವು.
ಹಾಂ ಏನಂತಾರೆ ಮದ ಪಿ ಡಿ ಅವರು?
ಪಂಚಾಯತಲ್ಲಿ ಪಿ ಡಿ ಅವರು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ.
ಹಾಂ ಸರ್, ಹೌದೇನು ಮ ಇವತ್ತು ನೀವು ಇವತ್ತು ಹಿಂಬರ ತೊಗೊಳಕ್ಕೆ ಏನು ಇದು ಕಾರಣ ಏನು ಸರ್?
ಇದು ಹಿಂಬರ ಅಂತ ನಾವು ತಗೊಂಡಿಲ್ಲ.
ಇಲ್ಲ, ಇದ್ರಾಗ ಇಲ್ಲಿ ಏನು ಸ್ಟ್ರೈಕ್ ಕುಂತಿರಲ್ಲ, ಧರಣ ಕುಂತಿನ ಸಲುವಾಗಿ ನೀವು ಇವತ್ತು ತಹಸೀಲ್ದಾರ್ ಅವ್ರು ಹೇಳಿದ ಕಡೆ ಇದು ಮಾಡಿರಿ.
ತಹಸೀಲ್ದಾರ್ ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಎಂಟು ದಿವಸದಲ್ಲಿ ನಿಮ್ಗೆ ಇದು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿ.
ಹಾಂ ಹಾಂ
ಅವ್ರ ಲ್ಯಾಂಡ್ ಓನರ್ ನಂದು ಯಾವ್ದು ಲ್ಯಾಂಡ್ ಅಂತೇಳಿ ಬಂದಿದ್ನಲ್ಲ ಆತನೂ ಸಹಿತ ಹೇಳಿದಾರೆ ಅವರು, ನೀನು ನಮ್ದು ಇದು ಸರ್ವೆ ಆಗಸ್ತಕ ನೀನು ಕೂಡ ಇಲ್ಲಿ ಏನೋ ಯಾವುದೇ ಆಕ್ಟಿವಿಟಿ ಕಾರ್ಯಕ್ರಮ ನೀನು ಮಾಡಬಾರ್ದು ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಅದ್ರ ಮೇರೆಗೆ ನಾವು ಇವತ್ತಿನ ಧರಣಿ ಹಿಂತೆಗೆದುಕೊಂಡಿದ್ದೇವೆ.
ಒಂದು ವೇಳೆ ಮುಂದೆ ಅವರು ಒಂದು ಎಂಟು ದಿವಸ ಅದ್ರ ಮಾಡಲಿಲ್ಲ ಅಂದ್ರೆ ಮುಂದಿನ ಇದು
ತಹಸೀಲ್ದಾರ್ ಅವರು ಕೊಟ್ಟ ಪ್ರಕಾರ, ಮಾತಿನ ಕೊಟ್ಟ ಪ್ರಕಾರ ನಡ್ಕೊಂಡಿದ್ದಾರೆ, ಸರಿ ಹೋಯ್ತು.
ಹಾಂ.
ಒಂದ್ ವೇಳೆ ನಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಮತ್ತೆ ಉಗ್ರವಾದ ಹೋರಾಟನ ಡಿ ಸಿ ಆಫೀಸ್ ಮುಂದೆ ಒಂದ್ ದಿವಸ ಸಾಂಕೇತಿಕ ಸತ್ಯಧರಣೆ ಆಗಲಿ, ಎಂಟು ದಿವಸ ಸಾಂಕೇತಿಕ ಸತ್ಯಧರಣೆ ಆಗಲಿ ನಾವು ಕೂಡ್ತೀವಿ. ನಾವು ಗೆಲುವನ್ನು ಸಾಧಿಸಲಿಕ್ಕೆ ಪ್ರಯತ್ನನೂ ಪಡೆ ಪಡ್ತೀವಿ.
ಓಕೆ.